ನೀವು ನೋಡ್ತಾ ಇದ್ದೀರಾ ನಮ್ಮ SV Seva Tech YouTube channel. ನಾನು ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಸ್ಕೀಮಿಗೆ ಸಹಾಯಧನಕ್ಕೆ ಹೇಗೆ ಅರ್ಜಿ ಸಲ್ಲಿಸೋದು, ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅನ್ನೋ ಎಲ್ಲ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಪ್ರತಿಯೊಂದನ್ನು ಕೂಡ ಹೇಗೆ ಅರ್ಜಿ ಸಲ್ಲಿಸೋದ್ರಿಂದ ಹಿಡಿದು ಏನೇನ್ ಸ್ಕ್ಯಾನ್ ಮಾಡ್ಕೋಬೇಕು ಅನ್ನೋ ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆ ನೀವೇನಾದ್ರೂ ನಮ್ಮ SV Seva Tech YouTube channel ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಎಲ್ಲಿ ಯಾವ ವೆಬ್ಸೈಟ್ ಮುಖಾಂತರ ನಾವು ಇದನ್ನ ಮಾಡ್ಬೇಕು, ಎಲ್ಲಿ ಇದನ್ನ ಅರ್ಜಿ ಸಲ್ಲಿಸ್ಬೇಕು ಸಹಾಯಧನಕ್ಕೆ, ಆ ವೆಬ್ಸೈಟ್ ಲಿಂಕ್ ಅನ್ನ ನನ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಹಾಗೆ ಏನಪ್ಪಾ ಇದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಸಹಾಯಧನ ಅಂತ ಹೇಳ್ತಾ ಇದ್ದಾರಲ್ಲ ಅಂತ ನೀವು ತಿಳ್ಕೊಬೇಕು ಅಂದ್ರೆ, ಈಗ ಈ ಶೆಡ್ಯೂಲ್ ಕ್ಯಾಸ್ಟ್ SC, ಈ ಶೆಡ್ಯೂಲ್ ಕ್ಯಾಸ್ಟ್ ಅಂತ ಏನ್ ಕರಿತೀವಿ, ಆ ಶೆಡ್ಯೂಲ್ ಕ್ಯಾಸ್ಟ್ ಅಲ್ಲಿ ಕ್ಯಾಸ್ಟಿನವರು ಏನು ಜನರಲ್ ಕ್ಯಾಸ್ಟ್ ಅಲ್ಲಿ ಯಾವುದೇ ಕ್ಯಾಸ್ಟ್ ಇರ್ಬೋದು, ಅವ್ರನ್ನ ಯಾರ್ ಮ್ಯಾರೇಜ್ ಹಾಕಾರೋ ಅವರಿಗೆ ಒಂದು ಗೌರ್ಮೆಂಟ್ ವತಿಯಿಂದ, ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಸಹಾಯಧನವನ್ನ ಕೊಡ್ತಾರೆ. ಆ ಸಹಾಯಧನಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಯಾವ ರೀತಿ ಅರ್ಜಿನ ಸಲ್ಲಿಸ್ಬೇಕು, ಎಷ್ಟು ಸಹಾಯಧನವನ್ನ ಕೊಡ್ತಾರೆ ಅನ್ನೋ ಪ್ರತಿಯೊಂದು ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಈಗ ಏನು schedule caste inter caste marriage ಆಗಿರ್ತಾರೋ, ಹುಡುಗಿ SC caste ಆಗಿರ್ಬೋದು, ಹುಡುಗ ಜನರಲ್ ಕ್ಯಾಸ್ಟ್ ಆಗಿರ್ಬೋದು, ಅಥವಾ ಹುಡುಗ SC caste ಆಗಿರ್ಬೋದು, ಹುಡುಗಿ ಜನರಲ್ ಕ್ಯಾಸ್ಟ್ ಆಗಿರ್ಬೋದು, ಅಂತ ಮ್ಯಾರೇಜ್ಗಳ ಕಪಲ್ಸ್ಗಳಿಗೆ ಮ್ಯಾರೇಜ್ ಆಗಿರೋಂಥವ್ರಿಗೆ, ಅಂತರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿರೋಂಥವ್ರಿಗೆ ಗೌರ್ಮೆಂಟ್ ವತಿಯಿಂದ ಸಹಾಯಧನವನ್ನ ಕೊಡ್ತಾರೆ. ಏನು ಹುಡುಗಿ SC caste ಆಗಿದ್ದು ಹುಡುಗ ಜನರಲ್ ಕ್ಯಾಸ್ಟ್ ಆಗಿದ್ರೆ ಅವ್ರಿಗೆ 3 ಲಕ್ಷ ಸಹಾಯಧನವನ್ನ ಕೊಡ್ತಾರೆ. ಈಗ 5 ಲಕ್ಷದವರಿಗೆ ಅಂತ ಹೇಳ್ತಾ ಇದ್ದಾರೆ. 5 ಲಕ್ಷದವರೆಗೂ ಅವರು ಸ್ಯಾಂಕ್ಷನ್ ಮಾಡೋ ಪರ್ಮಿಷನ್ ಇರುತ್ತೆ ಅವರ ಆದಾಯ ಮತ್ತೆ ಅವ್ರ ಇದ್ರ ಮೇಲೆ. ಹಾಗೆ ಹುಡುಗ SC ಆಗಿದ್ದು ಹುಡುಗಿ ಜನರಲ್ ಕ್ಯಾಸ್ಟ್ ಆಗಿದ್ರೆ ಅವರಿಗೆ 2 ಲಕ್ಷದ 2.5 ಲಕ್ಷದವರೆಗೂ ಸಹಾಯಧನವನ್ನ ಕೊಡ್ತಾರೆ. ಆ ಒಂದು ಸಹಾಯಧನಕ್ಕೆ ಹೇಗೆ ಅರ್ಜಿ ಸಲ್ಲಿಸೋದು ಅನ್ನೋದನ್ನ ನಾನಿಲ್ಲಿ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಏನೇನು ಸ್ಕ್ಯಾನ್ ಮಾಡ್ಬೇಕಾಗುತ್ತೆ, ಯಾವ ರೀತಿ ನಾವು ಯಾವ ಫಾರ್ಮೆಟ್ ಅಲ್ಲಿ ನಾವು ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗುತ್ತೆ, ಏನೇನ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅನ್ನೋ ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಕ್ಲಿಕ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಈ ಸಹಾಯಧನವನ್ನ ಕೂಡ ಎಲ್ರೂ ಪಡೀಲಿ ಅಂತೇಳಿ ನಾನು ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ನೋಡೋಣ. ನಾವು ಗೂಗಲ್ಗೆ ಹೋಗ್ಬಿಟ್ಟು ಈ ಗೂಗಲ್ಗೆ ಹೋಗಿ ನಾವಿಲ್ಲಿ First intercastemarriage scheme ಅಂತೇಳಿ ನಾವು ಟೈಪ್ ಮಾಡಿ ಸರ್ಚ್ ಮಾಡ್ಬೇಕಾಗುತ್ತೆ. ಅದರಲ್ಲಿ first one incentive for the inter caste marriage couples ಅಂದ್ರೆ ಸಹಾಯಧನ, ಅಂತರ್ಜಾತೀಯ ವಿವಾಹಕ್ಕೆ ಸಹಾಯಧನ ಅಂತೇಳಿ ಬರುತ್ತೆ. ನಾವು ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ಅಂತರ್ಜಾತಿ ವಿವಾಹ ಪ್ರೋತ್ಸಾಹ ಧನಕ್ಕೆ ಅರ್ಜಿ ಅಂತೇಳಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದ್ಮೇಲೆ ಈ ರೀತಿ ಕೆಳಗಡೆ ಬಂದ್ ನೋಡ್ಬೇಕಾಗುತ್ತೆ. ನಾವು ಕೆಳಗಡೆ ಬಂದ್ಮೇಲೆ ನಮ್ಗೆ ರಿಕ್ವೈರ್ಡ್ ಇನ್ಫಾರ್ಮೇಶನ್ ಅಂತ ತೋರಿಸ್ತಾ ಇರುತ್ತೆ. ಅಲ್ಲಿ ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನ ನಾವು ನೋಡ್ಕೋಬೇಕಾಗುತ್ತೆ. ಆಧಾರ್ ಕಾರ್ಡ್, ಆಧಾರ್ ನಂಬರ್ ಅಂತ ಹೇಳಿದರೆ ಆಧಾರ್ ಕಾರ್ಡ್ ಯಾರು ಕಪಲ್ಸ್ ಇರ್ತಾರೋ, ಯಾರು ಮದ್ವೆ ಆಗಿರ್ತಾರೋ ಇಂಟರ್ ಕ್ಯಾಸ್ಟ್, ಅವರ ಇಬ್ಬರ ಆಧಾರ್ ಕಾರ್ಡ್ನ ನಾವು ತಗೋಬೇಕಾಗುತ್ತೆ. ಆಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಇಬ್ಬರ ಕ್ಯಾಸ್ಟ್ ಸರ್ಟಿಫಿಕೇಟ್ ಕಡ್ಡಾಯವಾಗಿ ಇರ್ಬೇಕಾಗುತ್ತೆ. ಆಮೇಲೆ ಇನ್ಕಮ್ ಸರ್ಟಿಫಿಕೇಟ್, ಇಬ್ಬರ ಇನ್ಕಮ್ ಸರ್ಟಿಫಿಕೇಟ್ಗೂ ಕೂಡ ಬೇಕಾಗುತ್ತೆ. ಆಮೇಲೆ ಮ್ಯಾರೇಜ್ ಪ್ರೂಫ್, ಅಂದ್ರೆ ಮ್ಯಾರೇಜ್ ಪ್ರೂಫ್ ಏನ್ ಬೇಕಾಗುತ್ತೆ ಅಂದ್ರೆ ಅವರು ರಿಜಿಸ್ಟರ್ ಮ್ಯಾರೇಜ್ ಸರ್ಟಿಫಿಕೇಟ್ ಅನ್ನ ಕಡ್ಡಾಯವಾಗಿ ಮಾಡ್ಸಿರ್ಬೇಕಾಗುತ್ತೆ. ಅದಾದ್ಮೇಲೆ ಮ್ಯಾರೇಜ್ ಫೋಟೋ, ಅವರಿಬ್ಬರ ಒಂದು ಜೋಡಿ ಫೋಟೋನ ನಾವು ತಗೋಬೇಕಾಗುತ್ತೆ. ಆಮೇಲೆ ಮೊಬೈಲ್, ಇಬ್ಬರ ಮೊಬೈಲ್ ನಂಬರ್ ಬೇಕಾಗುತ್ತೆ. ಆಮೇಲೆ ಇದ್ರ ಜೊತೆಗೆ ಏಜ್ ಪ್ರೂಫ್ ಆಗಿ ಒಂದು ಹುಡುಗಿ ಮತ್ತೆ ಹುಡುಗನ TC ಅಥವಾ ಮಾರ್ಕ್ಸ್ ಕಾರ್ಡ್ನ ನಾವು ತಗೋಬೇಕಾಗುತ್ತೆ. ನಾವಿವಾಗ ತಗೋಬೇಕಾಗುತ್ತೆ. ಈಗ ನಾವೇನ್ ಮಾಡೋಣ ಅಂದ್ರೆ ಇಲ್ಲಿ ಮೇಲ್ಗಡೆ ಬಂದು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡೋಣ. ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ನಮಗೆ ಕೆಳಗಡೆ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕ್ಲಿಕ್ here ಮೇಲೆ ನಾವು ಟಿಕ್ ಮಾಡ್ಬೇಕಾಗುತ್ತೆ. ಟಿಕ್ ಮಾಡಿದಾಗ ನಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಂಟರ್ಫೇಸ್ ಓಪನ್ ಆದಾಗ ನಾವು ಇಲ್ಲಿ ಅರ್ಜಿದಾರನ ಯಾರನ್ನ ತಗೋಬೇಕು ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಇರುತ್ತೆ. ಅರ್ಜಿದಾರನ ಫಸ್ಟ್ ಯಾರು SC caste ಇರ್ತಾರೋ ಅವರನ್ನ ನಾವು ಅರ್ಜಿದಾರನಾಗಿ ತಗೋಬೇಕಾಗುತ್ತೆ. ಅವರು ಮೇಲ್ ಇರ್ಬೋದು ಅಥವಾ ಫಿಮೇಲ್ ಇರ್ಬೋದು, ಹುಡುಗ ಇರ್ಬೋದು ಅಥವಾ ಹುಡುಗಿ ಇರ್ಬೋದು, SC caste ನಾವು ಅವರನ್ನೇ ಕೂಡ ಅರ್ಜಿದಾರನಾಗಿ ತಗೋಬೇಕಾಗುತ್ತೆ. ಇವಾಗ ನಾನು ಹೇಗೆ ಅರ್ಜಿ ಸಲ್ಲಿಸೋದು ಅನ್ನೋದನ್ನ ನೋಡೋಣ ಬನ್ನಿ. ನಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆದಾಗ ಇಲ್ಲಿ ನಾನು ಹುಡುಗಿ ಫಿಮೇಲ್ ಅವರು SC ಇದ್ದಾರೆ, ಅವರ ಡೀಟೇಲ್ಸ್ ನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ನಾವು ಹುಡುಗ ಮತ್ತೆ ಹುಡುಗಿಯ ಡೀಟೇಲ್ಸ್ ನ ವೆರಿಫೈ ಮಾಡ್ಬೇಕಾಗತ್ತೆ. ಆಧಾರ್ ನಂಬರು ಮತ್ತೆ ಆಧಾರ್ ಅಲ್ಲಿರೋ ತರ ಹೆಸರು ಮತ್ತೆ ಕ್ಯಾಪ್ಚರ್ ನ ಹೊಡೆದ್ಬಿಟ್ಟು ನಾವು ಈ ವೆರಿಫೈಡ್ ಮೇಲೆ ನಾವು ಮೇಲ್ ಫಿಮೇಲ್ ಅನ್ನೋ ಜೆಂಡರ್ನೆಲ್ಲ ಆಯ್ಕೆ ಮಾಡಿ, ನಾನು ಹುಡುಗಿ ಇರೋದ್ರಿಂದ ಹುಡುಗಿದು ಫಿಮೇಲ್ ನ ತಗೊಂಡಿದ್ದೀನಿ. ಈ ಹುಡುಗಿ ನಾವು ವೆರಿಫೈ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ವೆರಿಫೈ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಹುಡುಗ ಸ್ಪಾನ್ಸ್ ಅವು ಸಂಗಾತಿಯ ವಿವರವನ್ನ ನಾವು ಇಲ್ಲಿ ಕೂಡ ಅವರ ಆಧಾರಲ್ಲಿರೋ ಹೆಸರು, ಜೆಂಡರು ಮತ್ತೆ ಕ್ಯಾಪ್ಚರ್ನ ಹೊಡೆದ್ಬಿಟ್ಟು ಇವ್ರದ್ದು ಕೂಡ ನಾವು ವೆರಿಫೈ ಮಾಡ್ಬೇಕಾಗುತ್ತೆ. ವೆರಿಫೈ ಮಾಡಿದ್ಮೇಲೆ ವೆರಿಫೈ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಕಪಲ್ಸ್ ಅವರ ವಿವರವನ್ನ ಇಲ್ಲಿ ಕೇಳ್ತಾ ಹೋಗುತ್ತೆ. ಹುಡುಗ ಮತ್ತೆ ಹುಡುಗಿಯ ವಿವರವನ್ನ, ಅವ್ರದ್ದೇನು ಅಂದ್ರೆ ಅವರ ಕ್ಯಾಸ್ಟ್ ಏನು, ಅವರ ಅಡ್ರೆಸ್ ಏನು, ಅವರ ತಾಲೂಕು, ಜಿಲ್ಲೆ, ಈ ರೀತಿ ಅವರ ಮಾಹಿತಿ ತುಂಬಾ ಈಸಿ ಇದೆ. ಏನು ಅಷ್ಟೊಂದು ಟಫ್ ಏನಿಲ್ಲ, ತುಂಬಾ ಈಸಿಯಾಗಿ ನಾವು ಮಾಡ್ಬೋದು. ಅವರ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಲ್ಲಿ ಕ್ಯಾಸ್ಟ್ ಅನ್ನ ನಾವು ಈ ಕಡೆ ಲೆಫ್ಟ್ ಭಾಗದಲ್ಲಿ ನಾವು ನಮ್ಮ ಸಿಸ್ಟಮ್ ನ ಲೆಫ್ಟ್ ಭಾಗದಲ್ಲಿ ನಾವು ಯಾರು ಅರ್ಜಿದಾರನ ತಗೊಂಡಿರ್ತೀವಿ ಅವರ ಮಾಹಿತಿಯನ್ನ ಹಾಕ್ಬೇಕಾಗುತ್ತೆ. ಈ ಬಲಭಾಗದಲ್ಲಿ ನಾವು ಕಪಲ್ಸ್ ಅವರ ಸಂಗಾತಿಯ ಮಾಹಿತಿಯನ್ನ ನಾವು ತುಂಬಬೇಕಾಗುತ್ತೆ. ನಾನು ಇವಾಗ ಅವರ ಕ್ಯಾಸ್ಟ್ ಯಾವುದು, ಅವರ ಸಬ್ ಕ್ಯಾಸ್ಟ್ ಯಾವುದು, SC ಒಳಗಡೆ ಸಾಕಷ್ಟು ಸಬ್ ಕ್ಯಾಸ್ಟ್ಗಳಿರ್ತವೆ, ಅದನ್ನ ನಾವು ಆಯ್ಕೆ ಮಾಡ್ಬೇಕಾಗುತ್ತೆ. ಮತ್ತೆ ಅವರ ಜಿಲ್ಲೆಯನ್ನ ಆಯ್ಕೆ ಮಾಡ್ಬೇಕಾಗುತ್ತೆ, ತಾಲೂಕನ್ನ ಆಯ್ಕೆ ಮಾಡ್ಬೇಕಾಗುತ್ತೆ, ಮತ್ತೆ ಅವರ ಅಡ್ರೆಸ್ ಅನ್ನ ಫಿಲ್ ಮಾಡ್ಬೇಕಾಗುತ್ತೆ, ಆಧಾರಲ್ಲಿರೋ ತರ ಫಿಲ್ ಮಾಡ್ಬೇಕಾಗುತ್ತೆ. ಈ ಕಡೆ ಬಂದಾಗ ಹುಡುಗನ ಮಾಹಿತಿಯನ್ನ ನಾನು ಹಾಕ್ತಾ ಇದ್ದೀನಿ ಇವಾಗ. ಕ್ಯಾಸ್ಟು ಮತ್ತೆ ಸಬ್ ಕ್ಯಾಸ್ಟು ಮತ್ತೆ ಅಡ್ರೆಸ್ಸು, ತಾಲೂಕು, ಜಿಲ್ಲೆ ಮತ್ತು ತಾಲೂಕನ್ನ ಹಾಕ್ತಾ ಇದ್ದೀನಿ. ವೆಯ್ಟ್ ಮಾಡಿ. ಕರೆಕ್ಟಾದ ಮಾಹಿತಿಯನ್ನ ಅವರ ಕ್ಯಾಸ್ಟ್ ಸರ್ಟಿಫಿಕೇಟ್ ಮುಖಾಂತರ ನೀವು ನೋಡಿ ಹಾಕ್ಬೇಕಾಗುತ್ತೆ. ಯಾಕೆಂದ್ರೆ ಇದು ಸಹಾಯಧನ ಆಗಿರೋದ್ರಿಂದ ಏನಾದ್ರೂ ಇದಾಯ್ತು ಅಂದ್ರೆ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಕರೆಕ್ಟ್ ಆದ ಮಾಹಿತಿಯನ್ನ ಹಾಕ್ಬೇಕಾಗುತ್ತೆ. ಪ್ರೊಸೀಡ್ ಮೇಲೆ ಟಿಕ್ ಮಾಡ್ಬೇಕಾಗುತ್ತೆ. ಹಾಕಿ ಆದ್ಮೇಲೆ ಇದಾದ್ಮೇಲೆ ಇಲ್ಲಿ ಅವರ ಇನ್ನೊಂದು ಮಾಹಿತಿಯನ್ನ, ಅಂದ್ರೆ ಈಗ ಅಲ್ಲಿ ಅಡ್ರೆಸ್ಸು ಕ್ಯಾಸ್ಟ್ ಅನ್ನ ಹಾಕಿದ್ಮೇಲೆ ಇಲ್ಲಿ ಅವರ ಹುಟ್ಟಿದ ದಿನಾಂಕ, ಹುಟ್ಟಿದ ಸ್ಥಳ, ಮತ್ತೆ ಅವರ ಜಿಲ್ಲೆ, ಮೊಬೈಲ್ ನಂಬರು, ಅವ್ರು ಏನ್ ಓದಿದ್ದಾರೆ, ಅವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಇಬ್ಬರ ಮಾಹಿತಿಯನ್ನ ನಾವಿಲ್ಲಿ ನೆಕ್ಸ್ಟ್ ಇಂಟರ್ಫೇಸ್ ಅಲ್ಲಿ ನಾವು ಮಾಡ್ಬೇಕಾಗುತ್ತೆ. ಅವರ ರೇಷನ್ ಕಾರ್ಡ್, APL, BPL ಅದನ್ನ ನಾವು ಇಲ್ಲಿ ಆಯ್ಕೆ ಮಾಡ್ಬೇಕಾಗುತ್ತೆ. ಮತ್ತೆ ಮೊಬೈಲ್ ನಂಬರ್ ಹಾಕ್ಬೇಕಾಗುತ್ತೆ. ಪ್ರತಿಯೊಂದು ಮಾಹಿತಿಯನ್ನು ನಾನಿಲ್ಲಿ ಫಿಲ್ ಮಾಡ್ತಾ ಇದ್ದೀನಿ ನೋಡಿ. ಇದೇ ರೀತಿ ತುಂಬಾ ಈಸಿ ಇದೆ, ನೀವು ಮಾಡ್ತಾ ಹೋಗ್ಬೋದು. ಮೊಬೈಲ್ ನಂಬರ್ ಆದ್ಮೇಲೆ ಅವರ ಕ್ಯಾಸ್ಟ್ ಸರ್ಟಿಫಿಕೇಟ್ ನ ಕೇಳುತ್ತೆ. ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ ಈ ಇಂಟರ್ಫೇಸ್ ಅಲ್ಲಿ ಅಲ್ಲಿ ಏನ್ ಮಾಹಿತಿಯನ್ನ ಕೇಳುತ್ತೋ ಆ ರೀತಿ ನಾವು ಫಿಲ್ ಮಾಡ್ಬೇಕಾಗುತ್ತೆ. ಇಲ್ಲಿ ಹುಟ್ಟಿದ ಪ್ಲೇಸ್ ಮತ್ತೆ date of birth, mobile number, caste certificate number, income certificate ನಂಬರ್ನ ಈ ಇಂಟರ್ಫೇಸ್ ಅಲ್ಲಿ ನಾವು ಫಿಲ್ ಮಾಡ್ಬೇಕಾಗುತ್ತೆ. ಹುಡುಗ ಮತ್ತೆ ಹುಡುಗಿ ಇಬ್ರದ್ದು ಕೂಡ ನಾವು ಫಿಲ್ ಮಾಡ್ಬೇಕಾಗುತ್ತೆ.
ಈ ರೀತಿ ನಾನು ಹುಟ್ಟಿದ ಪ್ಲೇಸನ್ನ ಬೇರೆದು ಹಾಕಿದ್ದೆ, ಮತ್ತೆ ಅವರದೇ ಮಾಹಿತಿಯನ್ನ ಪಡೆದು ನಾವು ಹಾಕ್ಬೇಕಾಗುತ್ತೆ. ಯಾಕೆಂದ್ರೆ ಇದು ಸಹಾಯಧನ ಏನಾದ್ರೂ ರಿಜೆಕ್ಟ್ ಆದ್ರೆ ಯಾರು ಅರ್ಜಿ ಹಾಕಿರ್ತಾರೋ ಅವ್ರ ಮೇಲೆ ಬರುತ್ತಿದ್ದು. ಇಲ್ಲಿ ಎಷ್ಟು ಸಹಾಯಧನವನ್ನ ಕೊಡ್ತಾರೆ ಅಂದ್ರೆ, ಇಲ್ಲಿ ಹುಡುಗನ ಮಾಹಿತಿಯನ್ನ ನಾನು ಹಾಕ್ತಾ ಇದ್ದೀನಿ. ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ ಎಷ್ಟು ಸಹಾಯಧನ ಕೊಡ್ತಾರೆ ಅಂತ. ಇಲ್ಲಿ ಹುಡುಗನ ಹುಟ್ಟಿದ ಡೇಟ್ ಆಫ್ ಬರ್ತ್ ಅನ್ನ ನಾವು ಹಾಕ್ಬೇಕಾಗತ್ತೆ. ಆಮೇಲೆ ಹುಡುಗನ ಹುಟ್ಟಿದ ಸ್ಥಳವನ್ನ ಹಾಕ್ತಾ ಇದ್ದೀನಿ. ಮತ್ತೆ ಅವನ ಉದ್ಯೋಗ, ಅವನು ಏನ್ ಕೆಲಸ ಮಾಡ್ತಾ ಇದ್ದಾನೆ ಅನ್ನೋದನ್ನ ನಾವಿಲ್ಲೇ ಹಾಕ್ತಾ ಇದೀವಿ. ಅದಾದ್ಮೇಲೆ ನೆಕ್ಸ್ಟ್ ವಿದ್ಯಾರ್ಹತೆ, ಅವ್ರು ಏನ್ ಓದಿದ್ದಾರೆ ಅನ್ನೋದನ್ನ ಮಾಹಿತಿನ ಇದೇ ತರ ಈ ಕಡೆ ಹುಡುಗಿಯನ್ನ ನಾವು ಹಾಕಿದ್ದೀನಿ ನಾನು ಇವಾಗ್ಲೇ. ಇಲ್ಲಿ ಅವನ ಹುಡುಗನ ಮೊಬೈಲ್ ನಂಬರ್ನ ಹಾಕ್ತಾ ಇದ್ದೀನಿ. ಇಲ್ಲಿ ಸಹಾಯಧನವನ್ನ ಎಷ್ಟು ಕೊಡ್ತಾರೆ ಅಂದ್ರೆ, SC ಹುಡುಗಿಯಾಗಿದ್ರೆ ಅವ್ರಿಗೆ 3 ಲಕ್ಷದಿಂದ 5 ಲಕ್ಷದವರೆಗೂ ಕೊಡ್ತಾರೆ. ಅದರಲ್ಲಿ ಹಾಫ್ ಅಮೌಂಟ್ ಅನ್ನ ಕ್ಯಾಶ್ ರೂಪದಲ್ಲಿ ಕೊಡ್ತಾರೆ, ಇನ್ನು ಹಾಫ್ ಅಮೌಂಟ್ ಅನ್ನ ಅವರ ಹೆಸರಲ್ಲಿ ಡೆಪಾಸಿಟ್ ಮಾಡಿಟ್ಟಿರ್ತಾರೆ. ಇಲ್ಲಿ ಹುಡುಗನ ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ನ ಹಾಕ್ತಾ ಇದ್ದೀನಿ ಇಲ್ಲಿ. ಯಾಕೆಂದ್ರೆ ಪ್ರತಿಯೊಂದು ಮಾಹಿತಿಯನ್ನು ನಾವು ನಿಧಾನವಾಗಿ ಹಾಕ್ಬೇಕಾಗುತ್ತೆ. ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ನ ಹಾಕ್ತಾ ಇದ್ದೀನಿ ನಂಬರು. ಯಾಕೆಂದ್ರೆ ಒಂದು ತಪ್ಪಾದ್ರೂ ಕೂಡ ಇದು ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ವೇಟ್ ಮಾಡಿ. ಎಲ್ಲ ಮಾಹಿತಿಯನ್ನ ನಾವು ಫಿಲ್ ಮಾಡಿದ್ಮೇಲೆ ಪ್ರೊಸೀಡ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ಕ್ಯಾಸ್ಟ್ ನಂಬರ್ ಏನೋ ಮಿಸ್ ಆಯ್ತು ಅನ್ಸುತ್ತೆ. ಅದಾದ್ಮೇಲೆ ನಾವು ಸರಿಯಾಗಿ ಹಾಕಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಅವರ ವಿವಾಹ ವಿವರವನ್ನ ಕೇಳುತ್ತೆ, ಅವರು ಮ್ಯಾರೇಜ್ ಬಗ್ಗೆ ವಿವರವನ್ನ ಕೇಳುತ್ತೆ. ಪ್ರೊಸೀಡ್ ಮೇಲೆ ಕೊಟ್ಟ ಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲ ನಂಬರ್ ಹಾಕಿ ಪ್ರೊಸೀಡ್ ಮೇಲೆ ಕೊಟ್ಟ ಮೇಲೆ ಅವರ ವಿವಾಹದ ವಿವರವನ್ನ ಕೇಳುತ್ತೆ. ವಿವಾಹದ ವಿವರ ಅಂದ್ರೆ ನಾನು ಅವಾಗ್ಲೇ ಹೇಳಿದೆ, marriage certificate, register marriage certificate ಇರ್ಬೇಕು. ಅದರ ನಂಬರ್, ರಿಜಿಸ್ಟರ್ ನಂಬರ್ನ ಇಲ್ಲಿ ಕೇಳುತ್ತೆ. ನಾನಲ್ಲಿ ರಿಜಿಸ್ಟರ್ ನಂಬರ್ ಅಲ್ಲಿ ಯಾವುದೇ ನ್ಯೂಮರಿಕಲ್ ಸಿಂಬಲ್ಸ್ ಅನ್ನ ನಾವು ಹಾಕಿದ್ರೆ ಅದು ತಗೊಳ್ಳೋದಲ್ಲ. ನಾನು ಅಲ್ಲಿ ಹಾಕಿದಾಗ ಅದು ರೆಡ್ ಮಾರ್ಕ್ ಅಲ್ಲಿ ತೋರಿಸ್ತು. ಯಾವುದೇ ಒಂದು ಸ್ಪೇಸ್ ಅಥವಾ ನ್ಯೂಮರಿಕಲ್ ಸಿಂಬಲ್ ನ ಹಾಕದೇ ಇರೋ ಹಾಗೆ ನಾವು ರಿಜಿಸ್ಟರ್ ನಂಬರ್ನ ಹಾಕ್ಬೇಕಾಗುತ್ತೆ. ರಿಜಿಸ್ಟರ್ ಮ್ಯಾರೇಜ್ ಸರ್ಟಿಫಿಕೇಟ್ ಅಲ್ಲಿರೋಂತ ರಿಜಿಸ್ಟರ್ ನಂಬರ್ನ ಹಾಕ್ಬೇಕಾಗುತ್ತೆ. ಅವರ ವಿವಾಹ ದಿನಾಂಕ, ಅವರ ಮದುವೆ ಆದ ದಿನಾಂಕವನ್ನ ಇಲ್ಲಿ ನಾವು ಹಾಕ್ಬೇಕಾಗುತ್ತೆ. ನಾನಿಲ್ಲಿ ಬೇಕಂತಾನೆ ಬೇರೆ ದಿನಾಂಕವನ್ನ ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಆವಾಗ ಅದು ನಮಗೆ ಏನನ್ನ ತೋರಿಸುತ್ತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಏನಾದ್ರೂ ತಪ್ಪು ಮಾಹಿತಿಯನ್ನ ನಾವು ಹಾಕಿದ ತಕ್ಷಣ ಈ ರೀತಿ ಇದಲ್ಲ ಅನ್ನೋದನ್ನ ಅದು ತೋರಿಸುತ್ತೆ. ಯಾಕೆಂದ್ರೆ ರಿಜಿಸ್ಟರ್ ಮ್ಯಾರೇಜ್ ಅಲ್ಲಿ ನಾವು ವಿವಾಹ ದಿನಾಂಕವನ್ನ ರಿಜಿಸ್ಟರ್ ಮಾಡಿರ್ತೀವಿ. ಹಾಗಾಗಿ ತಪ್ಪನ್ನ ಹಾಕಿದಾಗ ಅದು ತಗೊಳ್ಳೋದಿಲ್ಲ. ಅದಕ್ಕೆ ವಿವಾಹ ದಿನಾಂಕವನ್ನ ಕರೆಕ್ಟಾಗಿ ಹಾಕ್ಬೇಕಾಗುತ್ತೆ. ಮತ್ತೆ ಮ್ಯಾರೇಜ್ ಸರ್ಟಿಫಿಕೇಟ್ ರಿಜಿಸ್ಟರ್ ಡೇಟ್ ಅನ್ನ ಹಾಕ್ಬೇಕಾಗುತ್ತೆ. ಆಮೇಲೆ ಅವರ ಇದನ್ನ ಹಾಕ್ಬೇಕಾಗುತ್ತೆ. ಆಮೇಲೆ ಅವರು ಈಗ ಹುಡುಗ ಮತ್ತೆ ಹುಡುಗಿ ಎಲ್ಲಿ ಪ್ರೆಸೆಂಟ್ ವಾಸವಾಗಿದ್ದಾರೆ ಅನ್ನೋದನ್ನ ನಾವು ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ನಾವು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಇಲ್ಲಿ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನಾನು ನಿಮ್ಗೆ ಹೇಳ್ತೀನಿ, ಈ ಡಾಕ್ಯುಮೆಂಟ್ಸ್ನ ನಾವು ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗುತ್ತೆ. ಯಾವ ಫಾರ್ಮೇಟ್ ಅಲ್ಲಿ ಅಂದ್ರೆ JPG format ಅಲ್ಲಿ ನಾವು ಸ್ಕ್ಯಾನ್ ಅನ್ನ ಮಾಡಿಟ್ಕೋಬೇಕಾಗುತ್ತೆ. ಯಾವ್ದ್ಯಾವ್ದು ಅಂದ್ರೆ ಅವರ ಜೋಡಿ ಫೋಟೋ, ಮದುವೆಯ ಫೋಟೋವನ್ನ ಸ್ಕ್ಯಾನ್ ಮಾಡಿ ಇಟ್ಕೋಬೇಕು JPG format ಅಲ್ಲಿ. ಮತ್ತೆ ಮ್ಯಾರೇಜ್ ಸರ್ಟಿಫಿಕೇಟ್ ಅನ್ನು ಕೂಡ JPG format ಅಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೋಬೇಕು. ಅವರ ಏಜ್ ಪ್ರೂಫ್, ನಾನಿಲ್ಲಿ ಹುಡುಗಿಯ ಏಜ್ ಪ್ರೂಫ್ TC ಅನ್ನ ನಾನು ಇಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿನಿ. ಈ ಮೂರು ಡಾಕ್ಯುಮೆಂಟ್ ಅನ್ನ ನಾವು ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗುತ್ತೆ. ನಾನಿಲ್ಲಿ ಇಟ್ಕೊಂಡಿನಿ, ಅಲ್ಲಿ ತೋರಿಸ್ತಾ ಇದ್ದಾರೆ ಅಲ್ಲಿ ಎಲ್ಲಿ ಎಷ್ಟು MB ಒಳಗಿರ್ಬೇಕು ಮತ್ತೆ ಯಾವ ಫಾರ್ಮೇಟ್ ಅಲ್ಲಿ ಇರ್ಬೇಕು. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ನಾವು ಎಲ್ಲಿ ಸ್ಕ್ಯಾನ್ ಮಾಡಿ ಅದನ್ನ ಸೇವ್ ಮಾಡಿ ಇಟ್ಕೊಂಡಿರ್ತೀವಿ ಅಲ್ಲಿ ನಾವು ಆ ಡಾಕ್ಯುಮೆಂಟ್ಸ್ನ ನಾವು ತಗೊಂಡು ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ಅಪ್ಲೋಡ್ ಆಗುತ್ತೆ. ಕರೆಕ್ಟ್ ಆದ ಫಾರ್ಮೇಟು ಮತ್ತೆ MB ಅಥವಾ KB ಒಳಗಡೆ ಅಲ್ಲಿ ಏನ್ ಕೊಟ್ಟಿರ್ತಾರೋ ಆ KB ಒಳಗೆ ಇಟ್ಕೊಂಡ್ರೆ ನಾವು ಕರೆಕ್ಟಾಗಿ ಅಪ್ಲೋಡ್ ಆಗುತ್ತೆ. ಈಗ ನಾನು ಮ್ಯಾರೇಜ್ ಸರ್ಟಿಫಿಕೇಟ್ನ JPG format ಅಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರೋದನ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಪ್ಲೋಡ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಅದೇ ರೀತಿ ನಾನು ಏಜ್ ಪ್ರೂಫ್ ಆಗಿ ಹುಡುಗಿಯ TCಯ ಮಾರ್ಕ್ಸ್ ಕಾರ್ಡ್ TC ಅನ್ನು ನಾನು ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಾಗಿ ನಾನು TCನೂ ಕೂಡ ಇಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಅದಾದ್ಮೇಲೆ ನಾವು ಪ್ರೊಸೀಡ್ ಮೇಲೆ ಟಿಕ್ ಮಾಡಬೇಕಾಗುತ್ತೆ. ಒಂದ್ಸತಿ ಎಲ್ಲ ಮಾಹಿತಿನ ನೋಡ್ಕೊಳ್ಳಿ. ಪ್ರೊಸೀಡ್ ಮೇಲೆ ಟಿಕ್ ಮಾಡಬೇಕಾಗುತ್ತೆ ನಾವು.
ಪ್ರೊಸೀಡ್ ಮೇಲೆ ಟಿಕ್ ಮಾಡಿದ್ಮೇಲೆ ಅವರ ಬ್ಯಾಂಕ್ ವಿವರವನ್ನ ಕೇಳುತ್ತೆ ಇಲ್ಲಿ. ಅವ್ರದ್ದು ಯಾವ ಜಿಲ್ಲೆ, ಆ ಬ್ಯಾಂಕ್ ಯಾವ ಜಿಲ್ಲೆದು ಅಂತೇಳಿ ಆಯ್ಕೆ ಮಾಡಬೇಕಾಗುತ್ತೆ. ಅದಾದ್ಮೇಲೆ ಅವರ ಬ್ರಾಂಚ್, ಬ್ಯಾಂಕಿನ ಬ್ರಾಂಚ್ ಎಲ್ಲದು ಅಲ್ಲ, ಬ್ಯಾಂಕ್ ನೇಮ್ ಅನ್ನ ಕೇಳುತ್ತೆ. ಬ್ರಾಂಚ್ ನೆಕ್ಸ್ಟ್ ಕೇಳುತ್ತೆ. ಅವರ ಬ್ಯಾಂಕ್ ನೇಮ್ ಯಾವುದು ಬ್ಯಾಂಕ್ ಇದು, ಇಲ್ಲಿ ಬ್ರಾಂಚ್ ಅನ್ನ ಕೇಳ್ತಾ ಇದೆ. ಈಗ ಬ್ಯಾಂಕ್ ನೇಮ್ ಆದ್ಮೇಲೆ ಬ್ಯಾಂಕ್, ನಾನಿಲ್ಲಿ ಅವರ ಇಲ್ಲಿ IFSC code ನಾವು ಟೈಪ್ ಮಾಡಿರಲ್ಲ, ಅವರ ಬ್ರಾಂಚ್ ಅನ್ನ ಆಯ್ಕೆ ಮಾಡಿದಾಗ ಅದು IFSC code ಅದಕ್ಕೆ ಟ್ಯಾಲಿ ಇರಬೇಕು. ನಾನೀಗ ಬೇರೆ ಬ್ರಾಂಚ್ ಅನ್ನ ತಗೊಂಡಿರೋದ್ರಿಂದ IFSC code ಬೇರೆ ಇದೆ. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಗುತ್ತೆ ಅಂತೇಳಿ. ಇದು ಅವರ IFSC code ಆಗಿರೋದಿಲ್ಲ. ನಾನು ಇವಾಗ ಬ್ರಾಂಚ್ ಅನ್ನ ಬೇರೆ ಚೇಂಜ್ ಮಾಡ್ತಾ ಇದ್ದೀನಿ. ಇದು ಅವರ IFSC code, ಆ ಬ್ಯಾಂಕ್ ಅಲ್ಲಿರೋಂತ IFSC code ಎರಡು ಕೂಡ ಸೇಮ್ ಇರೋದು. ಆಮೇಲೆ ಅಕೌಂಟ್ ನಂಬರು ಮತ್ತೆ ಅಕೌಂಟ್ ಹೋಲ್ಡರ್ಸ್ ನೇಮು ಮತ್ತೆ NPCI ಇದೆಯಾ, ಲಿಂಕ್ ಇದೆಯಾ ಅಂತ ಕೇಳುತ್ತೆ. ಎಸ್ ಅಂದ್ಮೇಲೆ ಕ್ಲಿಕ್ ಮಾಡಿ ಪ್ರೊಸೀಡ್ ಮೇಲೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಈ ರೀತಿ thank you ಅಂತ ಸಬ್ಮಿಟ್ ಬರುತ್ತೆ. ಅದ್ರ ಮೇಲೆ ಅಕ್ನಾಲಜ್ಮೆಂಟ್, ಪ್ರಿಂಟ್ ಅಕ್ನಾಲಜ್ಮೆಂಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಅದೇ ರೀತಿ ಈ ರೀತಿ ಅಕ್ನಾಲಜ್ಮೆಂಟ್ ಓಪನ್ ಆಗುತ್ತೆ. ಕೆಳಗಡೆ ಬಂದ್ರೆ ಪ್ರಿಂಟ್ ಆಪ್ಷನ್ ಬರುತ್ತೆ. ಪ್ರಿಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ನಾವು ಈ ರೀತಿ ಚೆಕ್ ಮಾಡ್ಕೋಬಹುದು. ಪ್ರಿಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅವ್ರಿಗೆ ನಾವು ಕಸ್ಟಮರ್ಗೆ ಪ್ರಿಂಟ್ ಅನ್ನ ಕೊಡ್ಬೇಕಾಗುತ್ತೆ. Thank you for watching. ನನ್ನ ವಿಡಿಯೋವನ್ನ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ನನ್ನ ವಿಡಿಯೋ ಇಷ್ಟವಾಗಿದ್ರೆ ಈ ನನ್ನ